ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವಾಗ ಮುರಾರ್ಜಿ ಅಪ್ಲಿಕೇಶನ್ ಹಾಕೋದು ಸ್ಟಾರ್ಟ್ ಆಯಿತು. ಅದಕ್ಕೆ ನಾನು ನನ್ನ ಮಕ್ಕಳಿಗೆ ಇವಾಗ ಮಾದರಿ ಕ್ವಶನ್ ಪೇಪರನ್ನು ಬಿಡಿಸ್ತಾ ಇರೋದು. ನಿಮಗೂ ಉಪಯೋಗ ಆಗಲಿ ಅಂತ ಈ ವಿಡಿಯೋನ ಶೇರ್ ಮಾಡೀನಿ.
ಬರ್ತಾನ.
ನೀವು ಉಪಯೋಗಿಸ್ಕೊಂಡು ಕಮೆಂಟ್ ಮೂಲಕ ತಿಳಿಸ್ರಿ ಇಷ್ಟ ಆಯಿತು ಅಂದರೆ.
ಯಾಕೆ ನೋಡ್ರಿ, ಕನ್ನಡದ ವರ್ಣಮಾಲೆ ಇರುವ ವರ್ಗೀಯ ವ್ಯಂಜನಗಳ ಸಂಖ್ಯೆ.
ಹಾಂ.
ಒಟ್ಟು ವ್ಯಂಜನಗಳೆಷ್ಟು? ತರ್ಟಿ ಫೋರ್, ಹೌದಾ?
ಹಾಂ.
ಅದರೊಳಗೆ ಅವರ್ಗೀಯ ವ್ಯಂಜನ, ವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳೆಷ್ಟು?
ಐದು.
ಇಪ್ಪತ್ತೈದು. ಅವರ್ಗೀಯ ವ್ಯಂಜನಗಳು ಒಂಬತ್ತು.
ಒಂಬತ್ತು.
ಈಗ ಇದಕ್ಕೆ ಆನ್ಸರ್ ಯಾವುದು? ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಗಳ ಸಂಖ್ಯೆ ಟ್ವೆಂಟಿ ಫೈವ್, ಹೌದಾ?
ಇದು ಅವರಿಗೆ ವ್ಯಂಜನಗಳ ಸಂಖ್ಯೆ ಇಪ್ಪತ್ತು ಫೈವ್. ಹಾಂ.
ಇನ್ನು ಮೌಂಟ್ ಎವರೆಸ್ಟ್ ತುತ್ತು ತುದಿಯನ್ನು ತಲುಪಿದವ ತಲುಪಿದನು.
ತುತ್ತು ತುದಿಯನ್ನು
ಇದರಲ್ಲಿರುವ ದ್ವಿರುಕ್ತಿ. ದ್ವಿರುಕ್ತಿ ಅಂದ್ರೇನು? ಎರಡೂ ಪದಗಳನ್ನು ಒಂದೇ ಅರ್ಥ ಕೊಡುತ್ತೆ, ಅದು ಯಾವುದು?
ಏ- ಹಾಂ.
ದ್ವಿರುಕ್ತಿ. ಈಗ ತುತ್ತ ತುದಿ.
ಏರಿದ.
ತುತ್ತ ತುದಿ ಅಂದ್ರೆ ಏನು? ತುತ್ತ ಅಂದ್ರೂ ಲಾಸ್ಟ್, ತುದಿ ಅಂದ್ರೂ ಲಾಸ್ಟ್ ಎಡ್ಜೆ, ಹೌದಿಲ್ಲ?
ಲಾಸ್ಟ್. ಹಾಂ.
ಹಾಗಾಗಿ ತುತ್ತ ತುದಿ ಇದರದ್ದು ಆನ್ಸರ್. ಇನ್ನು ಇದು ನಿಮಗೆ ಫೋರ್ತ್ ಚಾಪ್ಟ್ರಲ್ಲಿ ಇರಬೇಕಾಗಿರುವಂಥದ್ದು, ಕನ್ನಡಕ್ಕೆ ಹೋರಾಡು ಕನ್ನಡದ
ಕನ್ನಡ.
ಕಂದ.
ಹಾಂ, ಆಯ್ತಾ?
ಹಾಂ.
ಹ್ಞೂ. ಖಡ್ಗ ಪದದ ಮಹಾಪ್ರಾಣಾಕ್ಷರ?
ಕ.
ಖ. Very good. ಮಹಾಪ್ರಾಣಾಕ್ಷರ ಅಂದರೆ ಯಾವುದು?
ಖ.
ಕ.
ವಿದುರ ಪದದ ಸ್ತ್ರೀಲಿಂಗ ರೂಪ?
ವಿದುರೆ.
ವಿಧವೆ.
ವಿಧವೆ.
ಹಾಂ, ವಿದುರ, ವಿಧವೆ. ನಂಬಿಕೆ ಪದದ ವಿರುದ್ಧಾರ್ಥಕ ಪದ? ನಂಬಿಕೆ.
ಅಪನಂಬಿಕೆ.
Very good. ಯಾವುದು?
ಅಪನಂಬಿಕೆ.
ಅಪನಂಬಿಕೆ.
ಅಪನಂಬಿಕೆ. ಚಿಕಿತ್ಸೆ ಪದದ ಸಮಾನಾರ್ಥಕ ಪದ ಯಾವುದು?
ರೋಗ. ಆರೈಕಮ್ಮ.
ಆರೈಕೆ. ಯಾಕಂದ್ರೆ ಚಿಕಿತ್ಸೆಗೆ ಚಿಕಿತ್ಸೆನೇ ಬಂದೈತಿ ಸಮಾನಾರ್ಥಕ ಪದ. ರೋಗ ಅಂದ್ರೆ ಕಾಯಿಲೆ, ಗೌರ್ ಭಯ ಅಂದ್ರೆ
ಲೆ.
ಭಯ ಅಂದರೆ ಭಯ ಹಾಕಿ.
ಬ.
ಭಯ ಪಡುವುದು. ಇನ್ನು ಆರೈಕೆ ಅಂದ್ರೆ ಚಿಕಿತ್ಸೆ. ಅಂದ್ರೆ ಏನಾದರೂ ನಮ್ಗೆ ಹುಷಾರಿಲ್ಲ ಅಂದ್ರೆ ಚಿಕಿತ್ಸೆ ಮಾಡಿಸ್ಕೋತೀವಲ್ಲ, ಅದು ಏನು?
ಹಾಂ.
ಅಪ್ ಆರೈಕೆ.
ಆಕೆ.
ಇನ್ನು ಗುಂಪಿಗೆ ಸೇರದ ಪದ? ಶೇಂಗಾ, ಮಾವು, ಗೆಣಸು, ಆಲೂಗಡ್ಡೆ.
ಮಾವು, ಗೆಣಸು, ಆಲೂಗಡ್ಡೆ. ಶೇಂಗಾ.
ಮಾವು.
ಶೇಂಗಾ ಯಾಕೋ?
ಮಾವು.
ಮಾವು. ಯಾಕಂದ್ರೆ ಶೇಂಗಾ, ಗೆಣಸು, ಆಲೂಗಡ್ಡೆ ಭೂಮಿ ಒಳಗೆ ಬೆಳೆಯುತ್ತೆ.
ಶೇಂಗಾ ಏ, ಆಲೂಗಡ್ಡೆ ಭೂಮಿ ಒಳಗೆ ಬೆಳೆಯುತ್ತೆ.
ಮಾವು ಏನಂದ್ರೆ ಮರದಲ್ಲಿ
ಮಾವು.
ಮರದಲ್ಲಿ ಬೆಳೆಯುತ್ತೆ.
ಬೆಳೆಯುವಂಥದ್ದು. ಹಾಗಾಗಿ ಮಾವು ಆಡ್ ಇನ್ ಔಟ್.
ಪುಸ್ತಕ.
ಪುಸ್ತಕ ಪ್ಲಸ್ ಅನ್ನು ಕೂಡಿಸಿ ಬರೆದಾಗ?
ಆ, ಪುಸ್ತಕವನ್ನು.
ಪುಸ್ತಕವನ್ನು.
ವನ್ನು.
ಉರಿಯುವ ಬೆಂಕಿಗೆ ಡ್ಯಾಶ್ದಂತೆ ಗಾದೆ ಮಾತು ಪೂರ್ಣಗೊಳಿಸಿ. ಉರಿಯುವ ಬೆಂಕಿಗೆ
ಆ, ಹಾ-
ಏನು ಸುರಿಬಾರ್ದು?
ತುಪ್ಪ ಸುರಿಬಾರ್ದು.
ನೀರು.
ತುಪ್ಪ ಸುರಿಬಾರ್ದು.
ಸುರಿಬಾರ್ದು.
ಮೋನು ಪಾಪ್ ಮೋನು ಪಾಪುವಿನ ಅಮ್ಮನ ಹೆಸರು?
ಅಮ್ಮನ ಹೆಸರು ಮೋನುಬಾಯಿ.
ಹಾಂ, ಪಾಪು ಗಾಂಧೀಜಿ ಹೆಸರೇನು? ಮೋನು ಪಾಪು, ಹೌದಿಲ್ಲ? ಅವರಮ್ಮ ಯಾರು? ಪುತಳಿ ಬಾಯಿ, ಹೌದಿಲ್ಲ?
ಬಾಯಿ. ಹಾಂ.
ಕಣ್ಣಿಗೆ ಕಾಣುವುದಿಲ್ಲ, ಕೈಗೆ ಸಿಗುವುದಿಲ್ಲ, ಹಾಗಾದರೆ ನಾನು ಯಾರು?
ಗಾಳಿ. ಗಾಳಿ.
ಗಾಳಿನಾ?
ಹಾಂ.
ಉಪ್ಪು ತಿಂದ ಮೇಲೆ ಏನು ತಿನ್ನಬೇಕು?
ನೀರು ಕುಡಿಯಲೇಬೇಕು.
ಹೌದಾ? ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು.
ನೀರು ಕುಡಿಯಲೇಬೇಕು.
ಶಿವ ಶಿವನು ಲೋಕ ಕಲ್ಯಾಣಕ್ಕಾಗಿ ಹಲಾಹಲವನ್ನು ಕುಡಿದನು. ಇದು ಯಾವ ಕಾಲಕ್ಕೆ ಸೇರುತ್ತಾ?
ಭವಿಷ್ಯತ್ ಕಾಲ.
ಭವಿಷ್ಯತ್ ಕಾಲನ? ಮುಂದೆ ಕುಡಿತಾರನ ಅವರು?
ಇಲ್ಲ, ಭೂತಕಾಲ.
ಯಾವ ಕಾಲ?
ಭೂತಕಾಲ.
ಆಲ್ರೆಡಿ ಕುಡ್ದಾಯ್ತು ಅವ್ರು, ಹೌದಿಲ್ಲ?
ಹಾಂ.
ಹಾಗಾಗಿ ಯಾವ ಕಾಲ ಆಗುತ್ತೆ? ಭೂತ ಕಾಲ.
ಭೂತಕಾಲ. ಹಾಂ.
ಬನ್ನಿ ಬನ್ನಿ ಡ್ಯಾಶ್ ತಿನ್ನಿ, ಬೇಗ ಹಾರಿ.
ಮಧು ಮಧುಫಲ ತರ.
ಮಧುಫಲ. ಹೌದಾ?
ಹಾಂ.
ಇದು ಪಾಠದಲ್ಲಿ ಬರುವಂಥ ಕ್ವಶನ್ನು, ಹೌದಿಲ್ಲ?
ಹಾಂ.
ಅಡಿ ಪದದ ನಾನಾರ್ಥಕ ಪದಗಳು. ನಾನಾರ್ಥಕ ಪದಗಳು ಅಂದ್ರೆ ಒಂದು ಪದಕ್ಕೆ ಎರಡು ಅರ್ಥ ಕೊಡಬೇಕು. ಆ ರೀತಿ ಇರುವಂತಹ ಪದಗಳು ಯಾವುದು ನೋಡ್ರಿ. ಕೆಳಗೆ, ಪಾದ, ನೆಲ.
ಪಾದ ನೆಲ.
ಒಂದು ಅಡಿ ಅಂತೇವಿಲ್ಲ, ಹೌದಿಲ್ಲ?
ಹಾಂ. ಹ್ಞೂ.
ಇದರಲ್ಲಿ ಆನ್ಸರ್ ಯಾವುದು? ಕೆಳಗೆ, ಪಾದ, ನೆಲ.
ಕೆಳಗೆ ಪಾದ ನೆಲ.
ಇನ್ನು ಕೆಳಗಿನವುಗಳಲ್ಲಿ ನಾಮಪದಕ್ಕೆ ಉದಾಹರಣೆ. ಇದ್ರೊಳಗೆ ಹೆಸರು ಯಾವ್ದೈತಿ? ನಾಮಪದ ಅಂದ್ರೇನು? ಹೆಸರಿಲ್ಲ.
ಹಾಂ.
ಯಾವ್ದೈತಿ ಹೆಸರು?
Ravi.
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 Ravi is right answer. Bengaluru ಏಷ್ಯಾದಲ್ಲಿಯೇ ಪ್ರಪ್ರಥಮ ಡ್ಯಾಶ್ ಅನ್ನು ಪಡೆದು ಶಕ್ತಿ. C answer right. ಈ ಕೆಳಗಿನವುಗಳಲ್ಲಿ ಅಲ್ಪ ಪ್ರಾಣ ಗುಂಪನ್ನು ಕಂಡುಹಿಡಿಯಿರಿ. ಅಲ್ಪ ಪ್ರಾಣಾಕ್ಷರಗಳಂದ್ರ, ಮಹಾಪ್ರಾಣಾಕ್ಷರ ಅಂದ್ರ ಈ ಥರ ಕೆಳಗ ಮಾಡಿರುವ, ಹೌದಿಲ್ಲ?
ಹಾಂ.
ಅಲ್ಪ ಪ್ರಾಣಾಕ್ಷರ ಅಂದ್ರ
ದೊಡ್ಡ.
ದೊಡ್ಡದಲ್ಲ, ಚಿಕ್ಕದು. ಇದ್ರೊಳಗೆ ಚಿಕ್ಕದು ಯಾವದಾವ ನೋಡ್ರಿ?
ತ ಪ.
ತ ಪ. Very good. ಸುಳ್ಳು ಹೇಳಿದ ಮಕ್ಕಳು ಈಗ ಡ್ಯಾಶ್ ಪಡುತ್ತಿದ್ದಾರೆ.
ದುಃಖ ಪಡುತ್ತಿದ್ದಾರೆ.
ವೆರಿ ಗುಡ್. ದುಃಖ ಪಡ್ತಾರಾ?
ಹಾಂ ಮ್ಯಾಮ್.
ಗುಡ್. ನೆಕ್ಸ್ಟು ಇದೇ ರೀತಿ ಇಂಗ್ಲೀಷ್ ಕ್ವಶನ್ ಪೇಪರ್ನ ಡಿಸ್ಕಷನ್ ಮಾಡೋಣ.
ಹಾಂ.